ಡಿಜೆ ಹಾಕಂಗಿಲ್ಲ. ಪೊಲೀಸ್ ಅಂದ್ರೆ ಭಯ ಇಲ್ಲ, ಭರವಸೆ. ನಾವ್ ಹೇಳಿದ ಟೈಮ್ಗೆ ಅದು ಸ್ಟಾರ್ಟ್ ಆಗಬೇಕು, ನಾವ್ ಹೇಳಿದ ಟೈಮ್ಗೆ ಎಂಡ್ ಆಗಬೇಕು. ತುಂಬಾ ದೊಡ್ಡದು ಹೈಟ್ ಇಟ್ಟುಬಿಟ್ರೆ ಅದು ಭಕ್ತಿ ಅಲ್ಲ, ಭಕ್ತಿ ಇಂಪಾರ್ಟೆಂಟ್. ಡಿಜೆ ಹಾಕಂಗಿಲ್ಲ, ಕಂಪಲ್ಸರಿ ಮೊಬೈಲ್ ಸ್ವಿಚ್ ಆಫ್ ಆಗಬಾರ್ದು. ನೀವು ಕಾನೂನ ಗೌರವಿಸಿ, ನಾವು ನಿಮ್ಮನ್ನ ಗೌರವಿಸ್ತೀವಿ. ಎಲ್ಲ ಒಂದು ಗಣಪತಿ ಪೆಂಡಾಲ್ ಅವರು ಕಂಪಲ್ಸರಿ ಪರ್ಮಿಷನ್ ತಗೊಳ್ಬೇಕು. ಏನ್ ಹೇಳಿದರೆ ಸಿಸಿ ಕ್ಯಾಮ್ರಾದು ಅದು ಕಡ್ಡಾಯ. ಬಹಳ ಚಿಕ್ಕ ಮಟ್ಟದಲ್ಲಿದ್ರೆ ಅದನ್ನು ಯೋಚನೆ ಮಾಡ್ತಾರೆ, ಅವರು ವಿವೇಚನೆ ಬಿಟ್ಟಿದ್ದು. ಮೋರ್ ದೆನ್ 100 ಮೆಂಬರ್ಸ್ ಬಂದ್ರೆ ಕಂಪಲ್ಸರಿ ಅದನ್ನ ಸಿಸಿ ಕ್ಯಾಮ್ರಾನೇ ಹಾಕ್ಸ್ಬೇಕು, ಅದರಲ್ಲಿ ಏನು ರಾಜಿ ಇಲ್ಲ. ಗ್ರೂಪಲ್ಲಿ ಇದ್ದಾಗ ಯಾವಾಗಲೂ ಹೀರೋಯಿಸಮ್ ಜಾಸ್ತಿ, ಅದು ಹಾಕ್ಕೊಡುದು. ಈಗ 6000 ಚಿಲ್ಲರೆ ಕ್ಯಾಮ್ರಾ ಇದೆ. ನಿಮ್ಮನ್ನ ಗಮನಿಸ್ಲಿಕ್ಕೆ ಎಕ್ಸ್ಟ್ರಾ ಕ್ಯಾಮ್ರಾ ಸಹ ನಾವು ಅಳವಡಿಸಿರ್ತೀವಿ, ಅದಕ್ಕೆ ನಾವು ವ್ಯೂ ಮಾಡ್ತಾ ಇರ್ತೀವಿ. ಯಾವುದೇ ಒಂದು ಸಣ್ಣ ದೋಷ ಕಂಡು ಬಂದ್ರು ನೆಕ್ಸ್ಟ್ ಅವರು ಪ್ರಾಬ್ಲಮ್ಮೇ. ಯಾರಿಗೂ ನಮ್ಗೆ ಗೊತ್ತಾಗಲ್ಲ, ಏನೋ ಮಾಡಿ ನಾವು ಸುಮ್ಮನಾಗ್ಬಿಡ್ಬೋದು, ಗುಂಪಲ್ಲಿದ್ದೀವಿ ಅನ್ನೋ ಭಾವನೆಗಳನ್ನ ಬಿಟ್ಬಿಡಿ. ಅದು ಯಾರೇ ಆಗಿರಲಿ, ಹಬ್ಬ ಹಬ್ಬಾಗೆ ಉಳಿಬೇಕು. ಒಂದು ಸಣ್ಣ ಇನ್ಸಿಡೆಂಟನ್ನು ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ, ಯಾವುದೇ ಕಾರಣಕ್ಕೂ. ಆಮೇಲೆ ಅದು ಮೇಡಮ್ ಸಣ್ಣವರು, ಹುಡುಗರು, ಚಿಕ್ಕವರು, ಬುದ್ಧಿ ಹೇಳ್ತೀವಿ, ಬುದ್ಧಿ ಹೇಳೋ ಪ್ರಶ್ನೆನೇ ಇಲ್ಲ. ನೀವು ಕಾನೂನ ಗೌರವಿಸಿ, ನಾವು ನಿಮ್ಮನ್ನ ಗೌರವಿಸ್ತೀವಿ. ನಾವೆಲ್ಲ ನಿಮ್ಮ ಸುರಕ್ಷತೆ ಕಾಪಾಡೋಕ್ಕೋಸ್ಕರನೇ ಇದೀವಿ. ಪೆಂಡಾಲಲ್ಲಿ ಕಂಪಲ್ಸರಿ ಯಾರಾದ್ರೂ ಮಲಗಲೇಬೇಕು. ಗಣಪತಿ ಪೆಂಡಾಲ್ ಆಗ್ಬೇಕಾದ್ರೆ ಅದರಲ್ಲಿ ಯಾವುದಾದ್ರೂ ಕ್ರ್ಯಾಕರ್ಸು ಅಥವಾ ಯಾವ್ದಾದ್ರು ಸ್ಫೋಟಕ ವಸ್ತುಗಳನ್ನ ಇಡಬಾರ್ದು. ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ ಅಂದ್ರೆ ಡೈರೆಕ್ಟ್ ಕನೆಕ್ಷನ್ ತಗೊಂಡ್ಬಿಡ್ತಾರೆ. ಇದು ನಾನು ಗಮನಿಸಿದ್ದೀನಿ ಬೇರೆ ಬೇರೆ ಕಡೆ. ಅಂಥದ್ದು ಏನಾದ್ರು ಆಗಿ ಅನಾಹುತ ಆದ್ರೆ ನೇರವಾಗಿ ಯಾರು ಪರ್ಮಿಷನ್ ತಗೊಂಡಿರ್ತೀರಿ ಅವರೇ ಹೊಣೆಗಾರಿಕೆ. ಪ್ರೊಸೆಷನ್ ಹೊರಡ್ಬೇಕಾದ್ರೆ ನಾವ್ ಹೇಳಿದ ಟೈಮ್ಗೆ ಅದು ಸ್ಟಾರ್ಟ್ ಆಗಬೇಕು, ನಾವ್ ಹೇಳಿದ ಟೈಮ್ಗೆ ಎಂಡ್ ಆಗಬೇಕು. ಒಂದು ದಿವಸ ಖುಷಿಗೆ ಜೀವನವನ್ನು ಹಾಳು ಮಾಡ್ಕೊಳ್ಳೋಂಥ ಕೆಲಸ ಮಾಡ್ಕೂಡ್ದು. ತುಂಬಾ ದೊಡ್ಡದು ಹೈಟ್ ಇಟ್ಟುಬಿಟ್ರೆ ಅದು ಭಕ್ತಿ ಅಲ್ಲ, ಭಕ್ತಿ ಇಂಪಾರ್ಟೆಂಟು. ಯಾರು ಕುಡಿಬಾರ್ದು, ದೇವರ ಭಕ್ತಿ ಇರಲಿ, ಕುಡಿಬಾರ್ದು. ಎಲ್ಲಿ ಪ್ರೊಸೆಷನ್ ಹೋಗ್ಬೇಕಾದ್ರೆ ಎಲ್ಲೂ ಒಂದೇ ಕಡೆ ಲಾಂಗ್ ಟೈಮ್ ಸ್ಟ್ಯಾಂಡ್ ಆಗೋದು, ಸುಮ್ಮನೆ ಕುಣಿತಾ ಇರೋದು ಅವೆಲ್ಲ ಅಲೋಡ್ ಇಲ್ಲ. ಕ್ರ್ಯಾಕರ್ಸ್ ಕೊಡಲ್ಲ. DJ Supreme Court strict guidelines ಇದೆ, ಡಿಜೆ ಹಾಕಂಗಿಲ್ಲ. ನಿಮ್ದು ಏನಾದ್ರು ಬ್ಯಾನರ್ಸು ಅದು ಇದು ಹಾಕಿ ಯಾವ್ದಾದ್ರು ಹರ್ಟ್ ಭಾವನೆಗಳಿಗೆ ಹರ್ಟ್ ಆಗುವಂಥದ್ದು ಏನಾದರೂ ಬಂದ್ರೆ ಅದ್ರ ಮೇಲೆ ಸ್ಟ್ರಿಕ್ಟ್ ಲೀಗಲ್ ಆಕ್ಷನ್ ಆಗುತ್ತೆ. ಕೆಇಬಿ, ಜೆಸ್ಕಾಮ್ ಅವರು ಕಂಪಲ್ಸರಿ ಮೊಬೈಲ್ ಸ್ವಿಚ್ ಆಫ್ ಆಗಬಾರ್ದು, ಕಂಪಲ್ಸರಿ ಜನರೇಟರ್ ವ್ಯವಸ್ಥೆ ಮಾಡ್ಕೊಬೇಕು. ಎಲ್ಲರೂ ಹೇಳಿದ್ರಿ ಭಯ, ಕ್ಯಾಮ್ರಾ ಇರ್ತದೆ, ಹಂಗಿರ್ತದೆ. ಪೊಲೀಸ್ ಅಂದ್ರೆ ಭಯ ಇಲ್ಲ, ಭರವಸೆ. ಹ್ಯಾಪಿ ಗಣಪತಿ ಮತ್ತು ಈದ್ ಮಿಲಾದ್ ಎಲ್ಲರೂ ಖುಷಿಯಾಗಿ ಆಚರಿಸಿ. ಈ ಹಬ್ಬ ಎಲ್ರಿಗೂ ಸಂತೋಷ ಕೊಡ್ಲಿ, ಯಾರಿಗೂ ದುಃಖ ಕೊಡಬಾರ್ದು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.